ರಾಧಕಾ, ನೀವು ಸಿನಿಮಾ ನೋಡಿರೇನು?
ಸಿನಿಮಾನ ಏನ್ ಕೋಡಿದ್ದೀಯ ನೀನು? ನಾನು ಸಿನಿಮಾ ನೋಡ್ಲಿಕ್ಕಾಗ್ತದೇನ?
ಯಾಕಾಗ್ಬಾರ್ದು ರಾಧಕಾ? ವೆಂಕಟೇಶ್ವರ ಮಹಾತ್ಮೆ, ಮಂತ್ರಾಲಯ ಮಹಾತ್ಮೆ, ವಿಷ್ಣು ಪುರಾಣ ಇವನ್ನೆಲ್ಲ ಥಿಯೇಟರ್ನಾಗ ತೋರಿಸ್ತಾರಂತೆ. ಅದಕ್ಕ ನಾ ಕೇಳ್ದೆ.
ಹೌದಾ? ಅವೆಲ್ಲ ಹರಿಕತಿ ಇದ್ದಂಗ. ಥಿಯೇಟರ್ ಒಳಗೆ ಕೂತ್ ನೋಡೋದಕ್ಕೂ ಗುಡಿ ಒಳಗೆ ಕೂತ್ ಕೇಳೋದಕ್ಕೂ ಭಾಳ ಫರ್ಕ್ ಅದ. ಥಿಯೇಟರ್ದೊಳಗೆ ಕೂತ್ ಕೇಳಿದ್ರ ಮಾಹಿತಿ ಸಿಗ್ತದ, ಗುಡಿ ಒಳಗೆ ಕೂತ್ ಕೇಳಿದ್ರೆ ಭಕ್ತಿ ಸಿಗ್ತದ. ಇಷ್ಟ ನೋಡ್ ಫರ್ಕ್.
ಅದ್ರ ಜೋಡಿ ಬ್ಯಾರೆ ಬೇರೆ ಹೊಸ ಸಿನಿಮಾ ಬಂದವಂತ ರಾಧಕ. ವೀರಕೇಸರಿ, ರೌಡಿ ರಂಗಣ್ಣ, ಚೂರಿ ಚಿಕ್ಕಣ್ಣ, ಹಿಂಗ ಒಂದ್ ನಮೂನಿ ಹೊಸ ಹೊಸ ಸಿನಿಮಾ ಬಂದವಂತ. ಇವನ್ನೆಲ್ಲ ನೀವು ನೋಡಿರೇನು?
ಈಗ ನಿನಗೆ ಸಿನಿಮಾ ನೋಡ್ಬೇಕು ಅಂತ ಅನ್ನಿಸ್ಲಿಕ್ಕತ್ತದೇನು?
ಇಲ್ಲ ರಾಧಕ, ನಾ ಸಿನಿಮಾ ನೋಡಿದ್ರ ಮಂದಿ ಸುಮ್ಮನ್ ಬಿಡ್ತಾರೇನು?
ಅಂದ್ರ ಮಂದೇನು ಅನ್ಲಿಲ್ಲ ಅಂದ್ರೆ ನೀನ್ ನೋಡೇ ಬಿಡುವಾಕೇನು? ಬಬ್ಬ ಬಪ್ಪರೆ ಹುಡುಗಿ.
ಇಲ್ಲ ಬಿಡು ರಾಧಕ, ಸುಮ್ನ ಹಿಂಗ ಮಾತ್ಗಂದ. ಸಿನಿಮಾ, ಸಂಗೀತ ಇವನ್ನೆಲ್ಲ ನೋಡೋ ಭಾಗ್ಯ ಈ ಜನ್ಮದಾಗ ನನಗೆಲ್ಲದ ರಾಧಕ.
ಹುಚ್ಚಿದ್ದಿ ನೀನು. ಕಾಲ ಹಂಗ ಬದ್ಲಿ ಹಾಕೋತ ಇರ್ತದ. ಮೊದಲಾಗಿದ್ರ ಗಂಡನ ಹೆಣದ ಜೊತೆಗೆ ಹೆಂಡತಿನೂ ಸುಟ್ಟು ಭಸ್ಮ ಆಗ್ತಿದ್ಲು. ಆಮೇಲೆ ನಮ್ಮ ಕಾಲ, ನಾವು ಉಳಿದಿವಿ. ಆದ್ರ ನಮ್ಮ ಆಸೆ ಎಲ್ಲ ಸುಟ್ಟು ಭಸ್ಮ ಅದು. ಈಗ ನಿಮ್ಮ ಕಾಲ ಯಾವುದು ಭಸ್ಮ ಆಗೋದಿಲ್ಲ, ಬದಲಾಗಿ ಚಿಗುರ್ತಾವ.
ಆದ್ರೂ ನಮ್ಮಿಬ್ಬರದು ಒಂದೇ ಪಟ್ಟ ಅದ. ನೀವು ವಿಧವೆ, ನಾನು ವಿಧವೆ.
ಹುಚ್ಚಿ, ಹಣ್ಣೆಲೆ ಎಷ್ಟು ದಿನ ಅಂತ ಗಿಡದೊಳಗಿರ್ತದ. ಆಕಾರ ಕಳ್ಕೊಂಡ್ಮೇಲೆ ಉದುರಿ ಬೀಳಲೇಬೇಕಲ್ಲ, ಅದೇ ಸೃಷ್ಟಿ ನಿಯಮ. ಆದ್ರ ನನ್ನಂಗ ನೀನಾಗಬಾರ್ದು. ಯಾಕಂದ್ರ ನಾನು ಬಣ್ಣ ಕಳ್ಕೊಂಡಾಕಿ, ನೀನ್ ಹಂಗಲ್ಲ.
ಅದನ್ ತಿಳ್ಕೊಳ್ಳೋಷ್ಟು ಬುದ್ಧಿ ನನಗೆಲ್ಲದ ರಾಧಕ. ಏನೋ ಸಿನಿಮಾ ಬಗ್ಗೆ ಪ್ರಶ್ನೆ ಕೇಳ್ಬೇಕು ಅಂತ ನನ್ನ ಮನ್ಸಿಗೆ ಬಂತು. ಅದನ್ ತಡಿಲಾರ್ದ ನಾನ್ ನಿಮ್ಮ ಹತ್ರ ಕೇಳ್ದೆ.
ನೀನು ಕೇಳಿದಂತೆನೆ ನಾನು ಹೇಳಲಿಕ್ಕತ್ತೀನಿ. ನಿನಗೆ ನೀನು ಮೋಸ ಮಾಡ್ಕೋಬೇಡ. ನಿನಗೆ ಸಿನಿಮಾ ನೋಡಬೇಕು ಅಂತ ಅನ್ಸಿದ್ರ ನೋಡು. ಗಂಡ ಸತ್ತವರೆಲ್ಲ ಗಾಂಧಾರಿ ಹಂಗ ಕಣ್ಣು ಕಟ್ಕೋಬಾರ್ದು.
ಸುಮ್ನಿರಿ ರಾಧಕ, ನಾ ಸಿನಿಮಾ ನೋಡಿದ್ರ ಮಂದಿ ಸುಮ್ನಿರ್ತಾರೇನು?
ಏನಂತಾರ? ನೀನು ನನ್ನಂಗ ತಲೆ ಬೋಳಿಸ್ಕೊಂಡಿಲ್ಲ, ಅದಕ್ಕೆ ಅನ್ನೋದಿಲ್ಲೇನು? ಡೊಂಕ್ ಜನರು ಯಾವಾಗಿದ್ರು ಡೊಂಕನ. ನಿನ್ನ ಮನಸ್ಸಿಗೆ ಯಾವ್ದು ಖರೆ ಅನ್ನಿಸ್ತದ ಹಂಗ ಮಾಡು.
ಇಷ್ಟೆಲ್ಲ ಹೇಳೋ ನೀವು ಮಾತ್ರ ಮಂದಿ ಒಪ್ಪಂಗ ಇದ್ದೀರಲ್ಲ.
ಹೌದು, ಹಗೆದಾಗ ಹಾಕಿದ ಮುಗ್ಗಲ್ ಜೋಳ ಆಗಿ ಕೂತೇನಿ, ಅದಕ್ಕೆ ನಿನಗೆ ಹೇಳಲಿಕ್ಕತ್ತೇನಿ ಮುಗ್ಗಲ್ ಜೋಳ ಆಗ್ಬೇಡ ಅಂತ.
ಈಗ ಸರ್ಕಾರ ನಮ್ಮ ಪಾರ್ಟಿದ ಐತಿ. ಮೊನ್ನೆ ಮೀಟಿಂಗಿಗೆ MLA ಸಾಹೇಬ್ರು ಹೇಳಿ ಕಳ್ಸಿದ್ರು. ಅವ್ರಂದ್ರು, ನೋಡಪ್ಪ ಪಾಟೀಲ, ನಿಮ್ ಹಳ್ಳಿ ಒಳಗೆ ಏನ ಕೆಲಸ ಆಗ್ಬೇಕಾಗಿತ್ತಂದ್ರು ನೀನ ಮಾಡಿಸ್ಬಿಡು, ಅವ್ರಿಗೆ ಯಾವ್ದೇ ತರ ತ್ರಾಸ ಆಗದಂಗ ನೋಡ್ಕೊಂಡು ಹೋಗು ಅಂದ್ರು. ನಾನು ಬ್ಯಾಡ ಅಂದೆ. ನನಗ್ರಿ ಎಲ್ಲಕ್ಕ ಹೇಳ್ರಿ, ಆ ಮಿಲ್ ಗಿಲ್ ನೋಡ್ಕೊಂಡು ಹೋಗುದು ತ್ರಾಸ ಆಯ್ತು ನೋಡ್ರಿ. ಅದಕ್ಕೆ ಮತ್ತ ಅವರು ಅದನ್ನ ಅಂದ್ರ, ಅಲ್ಲಪ್ಪ ನೀ ಮಾಡ್ಲಿದ್ರಿ ನೀನ್ ಯಾರು ಮಾಡ್ಬೇಕು ಹೇಳು, ನಿಮ್ ಹಳ್ಳಿ ಜನ ಸಲುವಾಗಿ ನೀನ ದುಡಿ ಅಂತ ಹೇಳಿದ್ರು. ಮತ್ ನಾನು ಆತು ಅಂತ ಹೇಳಿದೆ. ನೋಡ್ರಪ್ಪ, ನಿಮ್ಗೇನಾರೇ ನನ್ನಿಂದ ಸಹಾಯ ಸಹಕಾರ ಯಾವುದೇ ಕೆಲಸ ಆಗ್ಬೇಕಾಗಿದ್ರು ಹೇಳ್ರಿ, ನಾ ಮಾಡಿಸ್ಕೊಡ್ತೀನಿ. ಅಲ್ಲ, ಏನ ಒಂದಿಟ್ಟು ರೊಕ್ಕ ಖರ್ಚಾಕೈತಿ, ಒಂದ್ 10,000 ಆದ ಆಗುವಲ್ಲಿ 5,000ದಾಗ ಮಾಡಿಸ್ಕೊಡ್ತೀನಿ. ಏನ ನೀವ್ ಯಾವ್ದೇ ತರದ್ದು ತ್ರಾಸ ಮಾಡ್ಕೋಬೇಡ್ರಿ. ಈ ಪಾಟೀಲ ಯಾವಾಗ್ಲೂ ನಿಮ್ಮವ ಅಂತ ತಿಳ್ಕೊಡ್ರಿ. ಆತಿಲ್ರಿ, ನಿಮ್ದು ಏನಾರ ಇದ್ರಿ ಹೇಳಿ ಕಳ್ಸ್ರಿ, ಬರ್ತೇನೆ ನಾ. ಬರ್ಲ್ರಿ.
ನಮಸ್ತೆ.
ಓ ನಮಸ್ಕಾರ ನಮಸ್ಕಾರ, ಆರಾಮದಿರ? ನಮಸ್ಕಾರ, ಆರಾಮದಾರ ಮನ್ಯಾಗೆಲ್ಲಾರ? ಹಾ ನಮಸ್ಕಾರ ಅಜ್ಜ, ಆರಾಮ? ಹಾ ನಮಸ್ಕಾರ.
ಓಹೋ, ನಮಸ್ಕಾರ ರೀ ಪಾಟೀಲ್ರ, ನಮಸ್ಕಾರ.
ಓ ನಮಸ್ಕಾರ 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 ನಮಸ್ಕಾರ
ಬರ್ರಿಪಾ, ಬರ್ರಿ ಬರ್ರಿ
ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.
ಬರ್ರಿ, ಕೂಡ್ ಬರ್ರಿ ಬರ್ರಿ.
ಮತ್ತೇನಪ್ಪ ಸುದ್ದಿ?
ಪಾಟೀಲ್ರ, ನೋಡಿದ ಕೂಡಲೇ ಗುರ್ತ ಸಿಗ್ಲಿಲ್ಲ ನೋಡ್ರಿ ನೀವು. ಒಂದ್ ನಮೂನಿ ನೆಹರು ಕಣ್ಣಂಗ್ ಕಾಣ್ತೀರಪ್ಪ.
ಹೌದಪ್ಪ, ನಾ ತೊಟ್ಟಲ್ದಾಗಿದ್ದಾಗನ ನಮ್ಮಪ್ಪ ನನಗ್ ನೆಹರು ಅಂತ ಹೆಸರಿಡ್ಬೇಕು ಅಂತ ಮಾಡಿದ್ನಂತ, ನಮ್ಮವ್ವ ಬ್ಯಾಡ ಅಂತಂದ್. ಹಿಂಗಾಗಿ ಅಸಲಿ ಹೆಸರಿಗೆ ಅಂಟ್ಕೋಬೇಕಾತ್ ನೋಡ್ರಿ.
ಅಲ್ರಿ ಪಾಟೀಲ್ರ, ಈಗೇನ ಬೆಂಗಳೂರಿಂದ ಬಂದ್ರು ಏನ ದಿಲ್ಲಿಯಿಂದ ಬಂದ್ರು? ಅಲ್ಲ, ಅಲ್ಲಿ ರಾಜಕೀಯ ಹವಾ ಏನಂತೈತಿ ನಮಗೊಂದ್ ಸ್ವಲ್ಪ ತಿಳಿಸಿ ಹೇಳ್ರಲ್ಲ.
ಅಲ್ಲ, ನೀವು ಒಮ್ಮೆಲೆ ಮುಗುಲ್ಗೆ ಕೈ ಹಾಕೋರಪ್ಪ. ಮತ್ತೆ ಅಲ್ಲಪ್ಪ, ನಿನ್ನೆ ಹಾವೇರಿ ಒಳಗೆ ನಮ್ ತಾಲೂಕಾ ಮಟ್ಟದ ಪಾರ್ಟಿ ಮೀಟಿಂಗ್ ಇತ್ತು. ನಮ್ MLA ಸಾಹೇಬ್ರು ನಾವ್ ಒಲ್ಲೆ ಒಲ್ಲೆ ಅಂದ್ರು ಕೇಳಲಿಲ್ಲ. ಹೇ, ನಮ್ ಪಕ್ಷದ ಯುವಕರು ವಿಭಾಗ ಮಾಡೀವಿ, ಅಲ್ಲೋ ಪಾಟೀಲ, ನಿನ್ನ ಬಿಟ್ರಿ ಇನ್ ಯಾರದಾರ ಹೇಳು, ಅಧ್ಯಕ್ಷಗಿರಿಗೆ ನೀನೋ ಲೈಕು ಇರು ಅಂದ್ರು. ನಾನು ಹೊಡ್ಕೊಂಡೆ, ನಮಗಿದ್ರು ಸಾಬ್ರಿ ಬ್ಯಾಡ್ರಿ ಅಂತ ಕೇಳಲಿಲ್ಲ.
ಅಂದ್ರ ಖರೆ ಅಂದ್ರು ನೀವ ಕುರ್ಚಿ ಮೇಲೆ ಕುಂತ್ರೇನು?
ಎಲ್ಲ ನಿಮ್ಮ ಆಶೀರ್ವಾದ್ರಪ್ಪ. ಯಾಕಂದ್ರೆ ಪ್ರಜಾ ಅಂದ್ರೆ ಸಾಕ್ಷಾತ್ ದೇವ್ರಿದ್ದಂಗೆ ಅಲ್ರಿ. ನಿಮ್ಮ ಆಶೀರ್ವಾದ ಅದ ಅಂತ ತಿಳ್ಕೊಂಡನ.
ಇಷ್ಟ ಹೇಳಾಕ ಎಷ್ಟು ಒದ್ದಾಡ್ತೀರಿ? ಏ ತಮ್ಮ ಬಸವ, ಎಲ್ಲಾರ್ಗು ನನ್ನ ಹೆಸರಿನಾಗ ಕೇಟಿ ಹೇಳಪ್ಪ.
ಸಾಧಾರಣ ಲಿಕ್ವಿಡ್ ವೇಪರೈಸರ್ ಬಳಸಿದ್ರೆ ಸೊಳ್ಳೆಗಳು ಮೂಲೆಲಾಗುತ್ತಿರುತ್ತವೆ, ಆಮೇಲೆ ಬಂದು ಕಡಿಯುತ್ತವೆ. ಬಂದಿದೆ ಹೊಸ ಮಾರ್ಟಿನ್ ವೇಪರೈಸರ್. ಕೇವಲ ಮಾರ್ಟಿನ್ ಡೀಪ್ ರೀಚ್ ಆಕ್ಷನ್ ವೇಪರೈಸರ್ ನಲ್ಲಿದೆ ಸ್ಪೆಷಲ್ ಲೇಸರ್ಸ್. ಇವು ಅವಿತಿರುವ ಸೊಳ್ಳೆಗಳನ್ನು ಮನೆಯಿಂದ ಹೊಡೆದೋಡಿಸುತ್ತವೆ ಹಾಗೂ ನಿಮಗೆ ನೀಡುತ್ತವೆ ಝೀರೋ ಬೈಟ್ ಗ್ಯಾರಂಟಿ. ಮಾರ್ಟಿನ್, ಶಕ್ತಿಶಾಲಿ ಸುರಕ್ಷೆ.
ಲೂಯಿತಮ್ಮ, 45 ರಾತ್ರಿಗಳು ಮುಗಿದ್ವು, ಈಗಂತೂ ಹೋಗೋಣ ಬೇಟೆಗೆ.
ಒಳ್ಳೆಯ ವಿಚಾರ.
ತಪ್ಪು. ಈಗ ಮೋರ್ಟಿನ 45 ರಾತ್ರಿಗಳ ರೀಫಿಲ್ ನಲ್ಲಿ ಎಕ್ಸ್ಟ್ರಾ 15 ರಾತ್ರಿಗಳ ಸುರಕ್ಷೆ ಉಚಿತ.
ಹುಫ್, ಬೇಕಿಲ್ಲದ ಅತಿಥಿ. ಹೇಳ್ದೆ ಕೇಳ್ದೆ ಬರ್ತಾರೆ ಮತ್ತು ಇದ್ ಬಿಡ್ತಾರೆ. ನಾನ್ ಮಾತಾಡೋದು ಇವರ್ ವಿಷಯ. ನಾಚಿಕೆಟ್ಟ ಕಲೆಗಳು ಈಗ ಮಾಡಿ ಇವರ್ ಮೇಲೆ ಖರ್ಚು.
ಬಂದಿದೆ ಏರಿಯಲ್ ಈಗ ಎರಡಲ್ಲ, ಬರೀ 1.5 ರೂಪಾಯಿಗೆ.
ಬರೀ 1.5 ರೂಪಾಯಿಗೆ?
ಹೌದು, ಏರಿಯಲ್ ಪಲ್ಯದಂತ ಹಠಮಾರಿ ಕಲೆಯನ್ನು ಕಿತ್ತೊಗೆಯುತ್ತದೆ ಮೊದಲ ಒಗೆತದಲ್ಲೇ.
ಬೇಕಿಲ್ಲದ ಅತಿಥಿಗಳಿಗೆ ಈಗ ನನ್ ಬಟ್ಟೆ ಮೇಲೆ ಜಾಗ ಇಲ್ಲ.
ಆದ್ರೆ ನನ್ಗಿದೆಯಲ್ಲ. ಏರಿಯಲ್ ಈಗ ಎರಡಲ್ಲ, 1.5 ರೂಪಾಯಿಗೆ. ಕಲಿಯೂ ಇಲ್ಲ, ಖರ್ಚು ಇಲ್ಲ. ಫ್ಲಾಶ್ ಲೈಟ್ನೊಂದಿಗೆ ಅತ್ಯಾಧುನಿಕ ಕಲರ್ ಮೊಬೈಲ್ ಕೇವಲ ಟಾಟಾ ಇಂಡಿಕಾಮ್ನಿಂದ ಮಾತ್ರ. ಮಾತನಾಡುವ ಹೊಸ ವಿಧಾನ.
ಕೂದಲು ತುಂಡಾಗಲು ಉದುರಲು ಒಂದು ಕಾರಣ ಡ್ಯಾಂಡ್ರಫೇ ಇರಬಹುದು ಎಂದು ನಿಮಗೆ ತಿಳಿದಿದ್ರೆ ಬಹುಶಃ ಶಾಂಪೂ ಆರಿಸುವಾಗಲೇ ನೀವು ಲಕ್ಷ್ಯವಿಡುತ್ತಿದ್ರಿ. ನಮ್ಮ ಅಮೆರಿಕನ್ ಟೆಸ್ಟಿಂಗ್ ಸೆಂಟರ್ ಕಂಡುಕೊಂಡಂತೆ ಸಾಧಾರಣ ಶಾಂಪೂ ತುಲನೆಯಲ್ಲಿ ಹೆಡ್ ಅಂಡ್ ಶೋಲ್ಡರ್ಸ್ ಡ್ಯಾಂಡ್ರಫ್ ಅನ್ನು 100% ತೊಲಗಿಸುತ್ತೆ ಮತ್ತು ಕೂದಲು ತುಂಡಾಗುವುದನ್ನು ಕಡಿಮೆ ಮಾಡುತ್ತೆ. ಬಲಶಾಲಿ ಡ್ಯಾಂಡ್ರಫ್ ಫ್ರೀ ಕೂದಲಿಗಾಗಿ ಹೆಡ್ ಅಂಡ್ ಶೋಲ್ಡರ್ಸ್, ಜಗತ್ತಿನ ನಂಬರ್ 1 ಮಾರಾಟವಾಗುವ ಆಂಟಿ ಡ್ಯಾಂಡ್ರಫ್ ಶಾಂಪೂ.
ಒಂದು ಪುಟ್ಟ ಟಿಕ್ ಟ್ಯಾಕ್ ನನ್ನ ಶ್ವಾಸಕ್ಕೆ ತಾಜಾತನ ತರುತ್ತದೆ, ಬಹಳ ಕಾಲಕ್ಕಾಗಿ, ಬಹಳ ಬಹಳ ಕಾಲಕ್ಕಾಗಿ.
ಟಿಕ್ ಟ್ಯಾಕ್, ಅದರಲ್ಲಿ ಹೆಚ್ಚು ಹೆಚ್ಚು ತಾಜಾತನ ಬೆಳೆಯುತ್ತದೆ.
ಬನ್ನಿ ಬನ್ನಿ, ಪ್ಲೀಸ್ ಕಮ್.
ಹಾರ್ಪಿಕ್ ಟ್ರೈ ಮಾಡಿದ್ದೀರಾ?
ಇಲ್ಲ, ಮಾಡಿಲ್ಲ.
ಹಾರ್ಪಿಕ್ ಬಳಸೋದ್ರಿಂದ ಕಲೆಗಳೆಲ್ಲ ಹೋಗುತ್ತೆ ಅಂತ ನಿಮ್ಗೆ ಅನ್ಸುತ್ತಾ?
ಏನ್ ನಂಬಿಕೆ ಇಲ್ಲ ನನ್ಗೆ ಅದ್ರಲ್ಲೂ ಹೋಗುತ್ತೆ ಅಂತ.
ಹಾರ್ಪಿಕ್ ಹಾಕಿದ್ಮೇಲೆ 20 ನಿಮಿಷ ಹಾಗೆ ಬಿಡ್ಬೇಕು. ನೋಡಿ Harpic magic.
I cannot just imagine.
Harpic ಉಪಯೋಗಿಸಿ ಮತ್ತು ನಿಮ್ಮ ಟಾಯ್ಲೆಟ್ ಅನ್ನು ದಿನವೂ ಹೊಚ್ಚ ಹೊಸದಾಗಿ ಕಾಣುವಂತೆ ಮಾಡಿರಿ.
National Institute of Fashion Technology 2004ರ ವಿವಿಧ ವೃತ್ತಿಪರ ಕೋರ್ಸುಗಳ ಪ್ರವೇಶ ಆರಂಭ. ಕೋರ್ಸುಗಳು ಮುಗಿದ ನಂತರ ಗೌರವಯುತ ವೃತ್ತಿ ವಿಪುಲ ಬೆಳವಣಿಗೆ ಅವಕಾಶ. ರಾಷ್ಟ್ರೀಯ ಹಾಗೂ ಬಹುರಾಷ್ಟ್ರೀಯ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ 100% ಉದ್ಯೋಗ ಖಾತ್ರಿ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 15/12/2003.
ಚಿಕ್ಕ ಜಗತ್ತು ಎಷ್ಟೊಂದು ದೊಡ್ಡ ದೊಡ್ಡ ಚಾಲೆಂಜ್. ಅದಕ್ಕೆ ವಿಟಮಿನ್ಸ್ ಹಾಗೂ ಮಿನರಲ್ಸ್ ನ ಒಂದು ಸ್ಪೆಷಲ್ ಮಿಶ್ರಣ, ಹೊಸ ಜೂನಿಯರ್ ಹಾರ್ಲಿಕ್ಸ್ 1 2 3.
ಪ್ರಜಾ ಅಂದ್ರೆ ಸಾಕ್ಷಾತ್ ದೇವರಿದ್ದಂಗೆ ಅಲ್ರಿ. ನಿಮ್ಮ ಆಶೀರ್ವಾದ ಐತಿ ಅಂತ ತಿಳ್ಕೊಂಡ ನಾವು ಈ ಕುರ್ಚಿಯ ಮೇಲೆ ಕುಂದಿರ್ತೇವೇನ್ರಪ್ಪ. ಮತ್ತೇನಪ್ಪ ಶಿವಣ್ಣ, ನಿಮ್ಮಣ್ಣ ಚಂದ್ರಣ್ಣ ಇನ್ನೂ ಆ ದೇಶಮುಖರ ಜೀತೊಳಗದಾನೇನು?
ಅವನ್ ತಗೊಂಡ್ ಏನ್ ಮಾಡ್ತೀರಿ? ಅಲ್ಲ, ನಮ್ಮ ಅಪ್ಪನ ಜೀವನಾನು ಹಿಂಗ ಹೋತ್ರೆ ಇನ್ನ ನಮ್ಮ ಅಣ್ಣಂದು ಹಿಂಗ ಹೋಕತಿ. ನಾ ಮಾತ್ರ ವಾಡೇದವ್ರು ಇಷ್ಟ ಸಲ ಕೆಲ್ಸಕ್ಕೆ ಕರೆದ್ರು ನಾ ಹೋಗಿಲ್ ಬಿಡ್ರಿ.
ಯಾಕೆ ಹೋಗ್ಬೇಕು, ಯಾಕೆ ಹೋಗ್ಬೇಕು ಹೇಳು? ನಿನ್ನ ಹೊಟ್ಟಿಗೆ ನಿನ್ನ ರಟ್ಟೆ ಐತಂತ, ಅದಕ್ಕ ಮತ್ತೊಬ್ಬರಿಗೆ ಜೀತ ಬೇಕ? ನಿಮ್ಮ ಅಣ್ಣಗ ಎಷ್ಟ್ ಹೇಳಿದ್ರು ಅಷ್ಟ. ಹೋಗ್ಲಿ ಬಿಡು. ಆ ಕೆರಿ ಹೊಲ ಇನ್ನೂ ಅವನ್ ತಬಾದಾಗನ ಐತನ?
ಹೌದ್ರಿ ಪಾಟೀಲ್ರೆ, ಆ ಹೊಲ ನೆನೆಸ್ಕೊಂಡ್ರ ನನ್ನ ಹೊಟ್ಟಿ ಇನ್ನೂ ರುಮ್ ಅಂತತಿ. ಏನ್ ಮಾಡದ್ರಿ, ನಮ್ಮಪ್ಪ ಆ ಮುದುಕರ ಏನ್ ಬಿವರಿಸಿದ್ದ ಅಂತೀರಿ? ಅಲ್ಲ, ಅವ ಸತ್ತು ಕುಣಿ ಸೇರಿದ್ರು ಹೊಲ ಪಾಲಾಗ್ಲಿಲ್ಲ ನೋಡ್ರಿ.
ಅವಂಗೂ ಹೆದರಿಕೆ ಐತು ಶಿವನಗೌಡ. ಆ ಹೊಲ ನೋಡಾದ್ರು ಮಕ್ಕಳು ಹೊಟ್ಟಿ ನೆತ್ತಿ ನೋಡ್ಕೊಂತಾರ ಅನ್ನೋ ಆಸೆ ಐತೇನಪ್ಪ. ಈಗ ಕಾಲನ ಹಂಗೈತಿ, ಏನ್ ಮಾಡಕ್ಕಾಕತಿ ನೀನ ಹೇಳು.
ಪಾಟೀಲ್ರ, ನಮ್ದು ಒಂದಿಟ್ಟು ಕೇಳ್ರಿ. ಬರೀ ಆ ಶಿವನ್ಗೌಡ ಚಂದ್ರನ್ಗೌಡ ಅಂತ ಹೊಂಟ್ ಹೆಂಗ?
ನಿಂದ ಏನೈತು? ನಿಂದ ಹೊಲ ಐತೆ, ಮನೆ ಐತೆ, ಅಲ್ಲ ಎಲ್ಲ ಇದ್ದದ್ದೆಲ್ಲ ಹೆಂಡತಿ ಉಡ್ಯಾಗ ಹಾಕಿ ಎಲ್ಲ ಮುನ್ ಗುಡಕ್ ಉದೋ ಉದೋ ಅಂತ ಹೊಂಟಿ.
ಅದನ್ನಲ್ರಿ ನಾನು ಕೇಳೋದು. ಏನಪ್ಪಾ ಅಂದ್ರ ಈಗೀಗ ಈ ರೈತಾಪಿ ದಂಧೆ ನನಗಂತರೂ ಸಾಕಾಗಿ ಹೋಗ್ಯದ. ಏನಾರು ಒಂದ್ ದಂಧೆ ಹಚ್ಕೊಡ್ರಲ್ಲ.
ಕೇಳ್ರಪ್ಪ, ನೀನು ದಂಧೆ ಮಾಡ್ತೀಯ, ನಾನು ನನ್ನ ವಸೂಲಿ ಮೇಲೆ ನಿನಗೊಂದು ದಾರಿ ತೋರಿಸ್ಬೋದು. ಆದ್ರೆ ನೀ ಅದ್ರಾಗ ಗೆದ್ದಿ ಅಂತ ನನಗೇನು ಅನ್ಸೋದಿಲ್ಲ.
ಅದ್ಯಾಕ್ರಿ ನನ್ ತಲೆ ಚುರುಕಿಲ್ಲ ಅಂತ ತಿಳ್ಕೊಂಡ್ರಿನ? ಹಾರ ಅಕ್ಕಿ ಪುಚ್ಚ ಎಣಿಸ್ತೇನ್ರಿ ನಾನ.
ಹೌದೌದೌದು,
ಏ ಸುಮ್ ಕುಂದ್ರ ಲಾಡ ಸಾಬ, ಎದಿ ಸಿಳಿದ್ರ 4 ಅಕ್ಷರ ಇಲ್ಲ, ತಾನು ದಂಧೆ ಮಾಡ್ತಾನ. ಏ ಎಂತಿಂತವ್ರ ದಂಧೆ ಮಾಡೋರು ತಿಪ್ಪರ್ಲಾಗ ಹಾಕಿ ಹೋಗ್ಯಾರ, ಗೊತ್ತೈತೇನ?
ಇವ ಹಂಗಿಲ್ ಬಿಡ್ರಿ, ಬ್ಯಾರೆಯವ್ರನ್ನ ಲಾಗ ಹಾಕಸ್ತಾನ.
ಹಂಗ ಅನ್ಬೇಡ್ರಪ್ಪ. ಅಲ್ಲ, ದೇಶಮುಖರಳೆ ಹೆಂಗ್ ಹೋದ ಗೊತ್ತೈತಿಲ್ಲ?
ಹೌದ್ರಿ ಪಾಟೀಲ್ರೆ, ವಿಷ ತಗೊಂಡ್ ಸತ್ನಂತ. ಅಲ್ಲ, ಸಣ್ಣ ವಯಸ್ಸು ಅಲ್ಲ, ಆತ್ಮಹತ್ಯೆ ಮಾಡ್ಕೊಳ್ತಾನೋ ಅಂತಂದ್ರ ಸಂಸಾರದಾಗ ಏನಾರ ಎಡವಟ್ಟಿತ್ತನ್ರಿ?
ಎಡವಟ್ಟಾದದ್ದು ಸಂಸಾರದಾಗ ಅಲ್ಲೇನಪ್ಪ, ವ್ಯವಹಾರದಾಗ. ನಾನು ಬ್ಯಾಡ ಬ್ಯಾಡ ಅಂತ ಬಡ್ಕೊಂಡೆ ಕೇಳಲಿಲ್ಲ. ಪಾಟೀಲ್ರ, ಹೆಂಗಾರ ಮಾಡಿ ಬ್ಯಾಂಕ್ನಿಂದ ಸಾಲ ಕೊಡಿಸ್ರಿ, ನಾನು ದಂಧೆ ಮಾಡ್ತೀನಿ ಅಂದ. ಕಲ್ತವಾದ ನಾನು ಧೈರ್ಯ ಮಾಡಿ ನಾನು 2 ಲಕ್ಷ ರೂಪಾಯಿ ಸಾಲ ಕೊಡಿಸಿದೆ.
ಹಾ, 2 ಲಕ್ಷ ರೂಪಾಯಿನ?
ಹೌದಪ್ಪ, ಮ್ಯಾನೇಜರ್ ಸಾಹೇಬ್ರು ಕೊಡಾಕ್ ತಯಾರಿದ್ದಿದ್ದಿಲ್ಲ. ನಾ ಹೇಳ್ದೆ ಅಂತ ತಿಳ್ಕೊಂಡು ಕೊಟ್ರೇನಪ್ಪ. ಅದೇನು ಎಡವಟ್ಟಾತೋ ಏನು, 6 ತಿಂಗಳದಾಗ ವಿಷ ತಗೊಂಡು ಹೋದ. ಈಗ ಅವನ ಮನಿ ಬ್ಯಾಂಕ್ನವರು ಹರಾಜ್ ಹಾಕ್ತಿವಿ ಅಂತ ಕುಂತಾರ. ನಾನ ಬ್ಯಾಡ ಅಂತ ಹೇಳಿ ನಿಲ್ಸೇನಿ. ಯಾಕಂದ್ರೆ ಸರ್ಕಾರ ನಮ್ ಪಾರ್ಟಿದ ಐತ್ ನೋಡ.
ನನಗೆ 2 ಲಕ್ಷ ರೂಪಾಯಿ ಬ್ಯಾಡ್ರಿ, 20,000 ಕೊಡ್ತೀರಿ ಸಾಕು. ಇದ ದೇಶ್ಮುಖರ ಮನಿ ಮುಂದ ದಂಧೆ ಮಾಡಿ ತೋರ್ತಿದ್ರ ಕೇಳ್ರಿ.
ಅದೇನೋ ಅಂತಾರಲ್ಲ, ಬಡವನ ಸಿಟ್ಟು ದೌಡಿಗೆ ಮೂಲ ಅಂತ. ದೌಡೆಲ್ಲ ಬುರುಡಿ ಬುರುಡಿ ಪುಡಿ ಪುಡಿ ಹಾಕಾವ್. ಇಲ್ಲಿ ನೋಡು.